ನಮಸ್ಕಾರ ಸ್ನೇಹಿತರೆ, ನಾನು ಹಿಂದಿನ ತಿಂಗಳಲ್ಲಿ ನಿಮಗೆ cuttings ಗ್ರೋ ಮಾಡೋದನ್ನು ತೋರಿಸಿದ್ನಲ್ಲ, ಅದು ಯಾವ ರೀತಿ ಗ್ರೋ ಆಗಿದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ನೋಡಿ, ಇದು ಮಲ್ಲಿಗೆ ಗಿಡ. ನಾನು ಕಟಿಂಗ್ಸನ್ನು ನನಗೆ ಸಿಕ್ಕಿತ್ತು. ಸೊ ಹಾಗಾಗಿ ನಾನು ಇದು ಯಾವ ಕಟಿಂಗು ಏನಂತ ನನಗೆ ನೆನಪಿಲ್ಲ, ಬಟ್ ನಾನು ನೆಟ್ಟಿರುವಂಥ ಎಲ್ಲ cuttings ಗ್ರೋ ಆಗಿದೆ. ವೆಲ್ ಡ್ರೈನ್ ಸಾಯಿಲ್ನಲ್ಲಿ ನಾನು ಸ್ಯಾಂಡಿ ಸಾಯಿಲ್ನಲ್ಲಿ ಗ್ರೋ ಮಾಡಿದ್ದೆ. ನೋಡಿ, ಮಲ್ಲಿಗೆ ಗಿಡಗಳು ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಜೊತೆಗೆ ಕೆಳಗಡೆಯಿಂದ ಬ್ರಾಂಚಸ್ ಕೂಡ ಬರ್ತಾ ಇದೆ. ತುಂಬ ಚೆನ್ನಾಗಿ ಇದರಲ್ಲಿ ಬೆಳವಣಿಗೆ ಕೂಡ ಆಗ್ತಾ ಇದೆ. ಮುಂಬರುವಂತಹ ದಿನಗಳಲ್ಲಿ ಇದನ್ನು ಯಾವ ರೀತಿ ಕೇರ್ ಮಾಡಬೇಕು, ಇದಕ್ಕೆ ಏನು ಫರ್ಟಿಲೈಸರ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ ತಿಳಿಸ್ತೀನಿ. ಬಟ್ ಇನ್ನೂ ಇದರ ಗ್ರೋತ್ ಏನಾಗಿದೆ, ತುಂಬ ನಾಜೂಕಾಗಿರೋದ್ರಿಂದ ಇದಕ್ಕೆ ನಾವು ಕೇವಲ ಇವಾಗ ಮಾಡಬೇಕಾಗಿರುವಂತಹ ಕೆಲಸ, ಮಳೆ ತುಂಬ ಆಗಿತ್ತು, ಬಟ್ ಏನಾಗಿದೆ ಇವಾಗ ತುಂಬ ಬಿಸಿಲು ಕೂಡ ಬರ್ತಾ ಇದೆ. ಹಾಗಾಗಿ ಇದನ್ನು ನಾವು ತುಂಬ ಜೋಪಾನ ಮಾಡಬೇಕು. ನೋಡಿ, ಗುಲಾಬಿ ಹೂವು ಜೊತೆಗೆ ದಾಸವಾಳ ಎಷ್ಟು ಸುಂದರವಾಗಿ ಎಷ್ಟು ಖುಷಿಯಾಗಿ ಇದರಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ. ಗುಲಾಬಿ ಹೂ ನೋಡಿದ್ರಲ್ಲ ಎಷ್ಟು ಸುಂದರವಾಗಿ ಅರಳಿದೆ ಅಂತ. ತುಂಬ ಚಿಕ್ಕ ಕಟಿಂಗ್ ಆದರೂ ಅದರಲ್ಲಿ ಎಷ್ಟು ಚೆನ್ನಾಗಿ ಹೂ ಕೂಡ ಬಂದಿದೆ ಅಂತ. ನೋಡಿ, ಇದು ದಾಸವಾಳ. ಯಾವ್ಯಾವ ಕಲರ್ ದಾಸವಾಳ ಅನ್ನೋದು ಕೂಡ ನೆನಪಿಲ್ಲ, ಎಲ್ಲ ಗ್ರೋ ಆಗಿದೆ. ಇದನ್ನು ನಾನು ಇದರಲ್ಲೇ ಸದ್ಯಕ್ಕೆ ಇಡೋದಕ್ಕೆ ಬಿಡ್ತೀನಿ. ಇದನ್ನು ಯಾವುದನ್ನು ನಾನು ರಿಪೋರ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಇದ್ರ ಬೇರುಗಳು ಕೂಡ ತುಂಬ ನಾಜೂಕಾಗಿರೋದ್ರಿಂದ ಇವಾಗಲೇ ನೀವು ಕೂಡ ಈ ರೀತಿ ಕಟಿಂಗ್ಸ್ಗಳನ್ನು ಗ್ರೋ ಮಾಡಿದರೆ ಇವಾಗಲೇ ಇದನ್ನು ಸೆಪ್ರೇಟ್ ಮಾಡೋಕ್ಕೆ ಹೋಗಬೇಡಿ. ಸೆಪ್ರೇಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಗಿಡ ಸತ್ತೋಗುತ್ತೆ. ನೋಡಿ, ಎಷ್ಟು ಚಿಕ್ಕ ಕಟಿಂಗ್ ಇದೆ, ಬ್ರಾಂಚಸ್ ಕೂಡ ಎಷ್ಟು ನಾಜೂಕಾಗಿದೆ, ಆದರೆ ಅದರಲ್ಲಿ flowers ಎಷ್ಟು ಚೆನ್ನಾಗಿ ಬ್ರೈಟ್ ಕಲರಲ್ಲಿ ಎಷ್ಟು ದೊಡ್ಡ ಸೈಜ್ನಲ್ಲಿ ಹೂ ಬಂದಿದೆ ಅಂತ. ಎಷ್ಟು ಜನ ನೀವು ಕೂಡ ಕಟಿಂಗ್ಸ್ಗಳನ್ನು ಗ್ರೋ ಮಾಡಿದ್ದೀರಾ, ಯಾವ್ಯಾವ ಕಟಿಂಗ್ಸ್ಗಳನ್ನು ನೆಟ್ಟಿದ್ದೀರಾ ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕಮೆಂಟ್ಸ್ ಮಾಡೋದ್ರಿಂದ, ನನಗೆ ಕ್ವಶನ್ಸ್ ಕೇಳೋದ್ರಿಂದ ತುಂಬ ಖುಷಿಯಾಗುತ್ತೆ. ನನ್ನ ಜೊತೆ ಕನೆಕ್ಟ್ ಆಗಿರಿ ಆಗಿದ್ದೀರಾ ಅನ್ನೋದು ಅನ್ನೋ ಫೀಲ್ ಕೂಡ ಬರುತ್ತೆ. ಸೊ ದಯವಿಟ್ಟು ಕಮೆಂಟ್ಸ್ನಲ್ಲಿ ನಿಮ್ಮ ಗಾರ್ಡನಲ್ಲಿ ಗಾರ್ಡನ್ನಲ್ಲಿ ಯಾವ್ಯಾವ ಕಟಿಂಗ್ಸ್ಗಳನ್ನು ನೀವು ಗ್ರೋ ಮಾಡಿದ್ದೀರಾ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಮರಿಬೇಡಿ ಅಂತ ಇನ್ನೊಂದು ಸರ್ತಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀವು ಏನು ಮಾಡಬೇಕು ಅಂತಂದರೆ, ತುಂಬ ಮಳೆ ಇತ್ತು, ಇವಾಗ ತುಂಬ ಬಿಸಿಲು ಜಾಸ್ತಿ ಆಗಿದೆ, ಸಡನ್ನಾಗಿ ಗಿಡಗಳು ಶಾಕ್ ಕೂಡ ಆಗುತ್ತೆ. ಹಾಗಾಗಿ ನಾವು ಈ ಗಿಡಕ್ಕೆ ಏನೇ ಫರ್ಟಿಲೈಸರ್ ಮಾಡದೇ ಹೋದರೂ ಕೂಡ watering ಕಡಿಮೆ ಆಗಬಾರ್ದು. ನೋಡಿ, ಬಿಳಿ ದಾಸವಾಳ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ಇದನ್ನು ನಾನು ಪ್ರೂನ್ ಮಾಡಿದ್ದೆ, ತುಂಬ ಉದ್ದನೇ ಬ್ರಾಂಚ್ ಹೋಗ್ತಾ ಇತ್ತು ಅಂತ. ಪ್ರೂನ್ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಇದರಲ್ಲಿ ಸೈಡ್ ಬ್ರಾಂಚಸ್ ಬಂದು ಗಿಡ ಕೂಡ ಬುಷಿಯಾಗಿದೆ. ಇದಂತೂ ನಿಮಗೆ ಎಲ್ಲರಿಗೂ ನೆನಪಿರ್ಬೋದು. ಅದೇನು ದೊಡ್ಡ ದೊಡ್ಡ ಸೈಜ್ನಲ್ಲಿ flowers ಬಂದಿತ್ತಲ್ಲ ಗುಲಾಬಿ ಹೂ, ಅದ್ರ ಕಟಿಂಗ್ಸ್ಗಳನ್ನು ನೆಟ್ಟಿದ್ದೆ. ಅದ್ರ ಕಟ್ cuttings ಎಲ್ಲ ಬೆಳೆ ಬೆಳೆದಿದೆ. ನೋಡಿ, ಎಷ್ಟು ಖುಷಿಯಾಗತ್ತಲ್ವ ಈ ರೀತಿ ಕಟಿಂಗ್ಸ್ಗಳು ಸಕ್ಸಸ್ ಆದರೆ. ನೋಡಿ, ಇದು ಕೂಡ ಒಂದು ಗುಲಾಬಿ ಹೂ ಕಟಿಂಗ್. ಇದು ಕೂಡ ತುಂಬ ಚಿಕ್ಕದಾಗಿದ್ದರೂ ಕೂಡ ಇದರಲ್ಲಿ ಫ್ಲವರ್ ಬಂದಿದೆ.
ನೋಡ್ತಾ ಇರ್ಬೋದು, ನಾವು ಮಾಡಿರುವಂಥ ಕೆಲಸದಲ್ಲಿ ನಮಗೆ ಸಕ್ಸಸ್ ಸಿಕ್ಕರೆ ಎಷ್ಟು ಖುಷಿಯಾಗುತ್ತೆ, ಎಷ್ಟು ಸಮಾಧಾನ ಸಿಗುತ್ತೆ ಅನ್ನೋದು ನಾವು ಈ gardening ಮೂಲಕ ಕೂಡ ತಿಳ್ಕೊಳ್ಬೋದು. ಮತ್ತೊಂದೇನು ಅಂತಂದರೆ, gardening ಮಾಡೋದ್ರಿಂದ ಪೇಷನ್ಸ್ ಅನ್ನೋದನ್ನು ನಾವು ತುಂಬ ಕಲ್ತ್ಕೊಳ್ತೀವಿ. ಯಾಕಂತಂದರೆ gardening ಮಾಡಬೇಕು ಅಂತಂದರೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಪೇಷನ್ಸ್ ಇಲ್ಲ ಅಂತಂದರೆ gardening ಸಾಧ್ಯ ಇಲ್ಲ. ಇದರಲ್ಲಿ ನಾವು ಎಷ್ಟು ನಿಧಾನವಾಗಿ ಕಾಳಜಿ ಮಾಡ್ತೀವಿ, ಎಷ್ಟು ನಿಧಾನವಾಗಿ ಇದರಲ್ಲಿ ನಾವು ಪೇಷನ್ಸ್ ಇಟ್ಕೊಂಡು ಕಾಯ್ತೀವಿ, ಅಷ್ಟು ನಮಗೆ ಒಳ್ಳೆಯ ಪರಿಣಾಮ ಸಿಗುತ್ತೆ. ಅದಕ್ಕೆ ಒಂದು ಮುಖ್ಯ ಉದಾಹರಣೆ ಅಂತಂದರೆ ಈ ಗಿಡಗಳು, ಈ gardening ಅನ್ನೋದು ಅಲ್ವಾ. ನೋಡ್ತಾ ಇರ್ಬೋದು ನೀವು, ಗಿಡ ಎಷ್ಟು ಹೆಲ್ದಿಯಾಗಿದೆ, ಎಷ್ಟು ಚೆನ್ನಾಗಿ ಇದರಲ್ಲಿ ಲೀವ್ಸ್ ಕೂಡ ಬಂದಿದೆ, ಎಷ್ಟು ಶೈನಿ ಆಗಿದೆ ಎಲೆಗಳು ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಗಿಡ ಗಿಡದಲ್ಲಿ ಯಾವ ರೀತಿ ಗ್ರೋ ಆಗಿದೆ ಅಂತ. ಜೊತೆಗೆ ನಿಮ್ಮದು ಕೂಡ ಎಕ್ಸ್ಪೀರಿಯನ್ಸ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ thanks for watching, bye, happy gardening. ಜೊತೆಗೆ ಈ ಗಿಡಗಳನ್ನು ನೀರು ಕಮ್ಮಿ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ ಇದಕ್ಕೆ ಯಾವುದೇ ರೀತಿ ಫರ್ಟಿಲೈಸರ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇದಕ್ಕೆ ಕೀಟಗಳು ಹಿಡಿದೇ, ಎಫಿಡ್ಸ್ ಹಿಡಿದೇ ಇರೋ ರೀತಿ ನೀವು ನೋಡ್ಕೊಳ್ಳಿ. ನೀಮ್ ಆಯಿಲ್ ಸ್ಪ್ರೇ ಮಾಡೋದನ್ನು ಮರಿಬೇಡಿ. ಓಕೆನಾ? ಬಾಯ್.